Yatnal ಉಚ್ಚಾಟನೆ ಇತ್ತ ವಿರೋಧಿಗಳ ಸಂಭ್ರಮವೋ ಸಂಭ್ರಮ. ಪಟಾಕಿ ಸಿಡಿಸಿ ಜೈಕಾರ ಹಾಕಿ ಸಂಭ್ರಮಿಸ್ತಾ ಇದ್ದಾರೆ ವಿರೋಧಿಗಳು. ಬಿಜೆಪಿಯ ಕಾರ್ಯಕರ್ತರಿಂದಲೇ ಸಂಭ್ರಮಾಚರಣೆ ಇದು, ವಿರೋಧ ಪಕ್ಷ ಕಾಂಗ್ರೆಸ್ನಿಂದಲ್ಲ, ಬಿಜೆಪಿಯ ಕಾರ್ಯಕರ್ತರಿಂದಲೇ ಈ ಸಂಭ್ರಮಾಚರಣೆ. vijayanagara ದ ಜೋರಾಪುರ ಪೇಟೆಯಲ್ಲಿ ಸಂಭ್ರಮ ಸಡಗರ ಎಲ್ಲವೂ ಕೂಡ ಮನೆ ಮಾಡಿದೆ. yatnal ಉಚ್ಚಾಟನೆ ಇತ್ತ ವಿರೋಧಿಗಳ ಸಂಭ್ರಮ. ಅಂದ್ರೆ ಕಾಂಗ್ರೆಸ್ನವರು ವಿರೋಧಿ ಆಗ್ಬೇಕಾಗಿತ್ತು, ಆದ್ರೆ ದುರದೃಷ್ಟವಶಾತ್ ಇಲ್ಲಿ ಬಿಜೆಪಿಯ ಪಕ್ಷದಲ್ಲೇ ಕಾರ್ಯಕರ್ತರು ವಿರೋಧಿಯಾಗಿ ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸ್ತಾ ಇದ್ದಾರೆ. ಇವರು ಹೇಳ್ತಾ ಇರುವಂತದ್ದು ಅಂದು ಹುಲಿ, ಆದ್ರೆ ಇಂದು ಇಲಿಯಾಗಿದ್ದಾರೆ. ಲೇವಡಿ ಮಾಡಿ ಕಾಂಗ್ರೆಸ್ ಟ್ವೀಟ್ ಮಾಡ್ತಾ ಇದೆ, ಅದಕ್ಕೆ ಇಂಬು ತುಂಬುವಂತೆ ಬಿಜೆಪಿಯ ಕಾರ್ಯಕರ್ತರೇ ದೊಡ್ಡ ಮಟ್ಟದ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ಸಂದೇಶ ಅಂತ ನಾಗೇಂದ್ರ ಬಾಬು?
ನೋಡಿ, ಅಲ್ಲಿ yatnal ಫೇಲ್ ಆದ್ರು ವಿಜೇಂದ್ರ ಪಾಸ್ ಆದ್ರು ಅಂದೇಳಿ ಇವತ್ತು ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗ್ತಾ ಇದೆ. ಬಟ್ ಗೊತ್ತಿಲ್ಲ, ಈ ಒಂದು ಡೆವಲಪ್ಮೆಂಟ್ ಇದೆಯಲ್ಲ, ಇವತ್ತಿನ ಬಿಜೆಪಿ ಪಕ್ಷ ತೆಗೆದುಕೊಂಡಂತ ನಿರ್ಧಾರ ಯಾವಾಗ್ಲೂ ಕೂಡ ಎರಡೆರಡು ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹೌದು,
ಒಂದ್ ಕಡೆ ಪಾಸಿಟಿವ್ ಆಗಿ ಒಂದಷ್ಟು ಬೆಳವಣಿಗೆಗಳಾದ್ರೆ ನೆಗೆಟಿವ್ ಆಗು ಕೂಡ ಅಷ್ಟೇ ಒಂದಷ್ಟು ಬೆಳವಣಿಗೆ ಆಗುತ್ತೆ. ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗುತ್ತೆ, ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ,
ಇಲ್ಲೊಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಹಾಗಾದ್ರೆ ಮತ್ತೆ ವಿಜೇಂದ್ರ ರಾಜಕೀಯ ಹಾದಿಗೆ ಮುಳ್ಳಾಗಿರುವಂತ yatnal, ಯತ್ನಾಳ್ರನ್ನ ಪಕ್ಷದಿಂದಲೇ ಕಿಕ್ಔಟ್ ಮಾಡಿರುವಂತ ವರಿಷ್ಠರು, ಹಾಗಾದ್ರೆ ಈಗ ವಿಜೇಂದ್ರ ಮರು ಆಯ್ಕೆ ಸುಳಿವು ಕೊಟ್ಟಂತ ಹೈಕಮಾಂಡ್ ರಾಜ್ಯದಲ್ಲಿ ಮತ್ತೆ ಯಡಿಯೂರಪ್ಪ ನಾಯಕತ್ವಕ್ಕೆ ಮನ್ನಣೆ ಮಣೆ ಎಲ್ಲವೂ ಕೂಡ ಹಾಕಿದ ಹೈಕಮಾಂಡ್. ವಿಜೇಂದ್ರ ಯಡಿಯೂರಪ್ಪ ಭೇಟಿ ವೇಳೆ ಅಮಿತ್ ಶಾ ಅಭಯವನ್ನ ಸೂಚಿಸಿಕೊಟ್ಟಿದ್ರು. ಸುಲಭವಾಯ್ತಾ ಹಾಗಾದ್ರೆ ವಿಜೇಂದ್ರ ಅವರ ಈ ರಾಜ್ಯಾಧ್ಯಕ್ಷರ ಹಾದಿ ಅಂತ? ಶ್ರೀಪದ್ ಪಾಟೀಲ್, ಇಲ್ಲಿ ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತದ್ದು, ಎಲ್ಲೊಂದ್ ಕಡೆ ರಾಜ್ಯಾಧ್ಯಕ್ಷರ ಹಾದಿ ಅಷ್ಟೊಂದು ಈಸಿ ಇಲ್ಲ. ಸೊ ಯಡಿಯೂರಪ್ಪನವರ ಮಗ ಆದಂತಹ ಇದೇ ಬಿ ವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರು ಆಗಿದ್ದಾರೆ. ಈಗ ಬಹಳ ಪ್ರಮುಖವಾಗಿ ಎಲ್ಲ ಒಂದ್ ಕಡೆ ಇವರಿಗೆ ಮಗ್ಗಲ ಮುಳ್ಳಾಗಿರುವಂತದ್ದು ಇವರು yatnal ಅವರು. yatnal ಅವರನ್ನ ಉಚ್ಚಾಟನೆ ಮಾಡಿರುವಂತದ್ದು ಎಲ್ಲ ಒಂದ್ ಕಡೆ ಈಗ ಸುಗಮ ಆಯ್ತಾ ಹಾದಿ, ಕ್ಲಿಯರ್ ಆಯ್ತಾ? ಹಾಗಾದ್ರೆ ರಾಜ್ಯಾಧ್ಯಕ್ಷರು ಏನ್ ಬೇಕಾದ್ರೂ ಸ್ಟೇಟ್ಮೆಂಟ್ ಮತ್ತೊಂದು ಮಗದು ಎಲ್ಲವೂ ಕೂಡ ಈಸಿ ಆಯ್ತಾ ಅಂತ?
ಅಲ್ಲ, ಈಗ ಅವರ ಸ್ಟೇಟ್ಮೆಂಟ್ಗಳಿಗೆ ಈಗ ಇನ್ನೂ ಮುಗುದಾರ ಹಾಕುವಂತ ಸಂದರ್ಭ ಇಲ್ಲ. ಯಾಕಂದ್ರೆ ಈಗ ಇನ್ನಷ್ಟು ಫ್ರೀ ಅವರು.
ಹ್ಮ್
ಈಗ ಪಕ್ಷದಿಂದ ಉಚ್ಚಾಟನೆಗೊಂಡಿರೋದ್ರಿಂದ ಇನ್ನ ಹೆಜ್ಜೆ ಹೆಜ್ಜೆಗೂ ಕೂಡ ವಿಜೇಂದ್ರ ಅವರ ವಿರುದ್ಧ ಅವರು ಸ್ಟೇಟ್ಮೆಂಟ್ ಕೊಡಬಹುದು, ಯಡಿಯೂರಪ್ಪ ಅವರ ವಿರುದ್ಧ ಕಮೆಂಟ್ ಮಾಡಬಹುದು,
ಕ್ಯಾಂಪೇನ್ ಮಾಡಬಹುದು.
ಹಾ
ಅವರೊಬ್ಬರೇ ಅಲ್ಲ, ಅವರ ಜೊತೆಯಲ್ಲಿ ರೆಬಲ್ಸ್ ಗಳು ಕೂಡ ಕೈ ಜೋಡಿಸುವಂತ ಕೆಲಸಗಳಾಗ್ಬೋದು. ಎರಡು ದಿನ ಕಾದ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಎಸ್ ಟಿ ಸೋಮ.
yatnal ಉಚ್ಚಾಟನೆ ಇತ್ತ ವಿರೋಧಿಗಳ ಸಂಭ್ರಮವೋ ಸಂಭ್ರಮ. ಪಟಾಕಿ ಸಿಡಿಸಿ ಜೈಕಾರ ಹಾಕಿ ಸಂಭ್ರಮಿಸ್ತಾ ಇದ್ದಾರೆ ವಿರೋಧಿಗಳು. ಬಿಜೆಪಿಯ ಕಾರ್ಯಕರ್ತರಿಂದಲೇ ಸಂಭ್ರಮಾಚರಣೆ ಇದು, ವಿರೋಧ ಪಕ್ಷ ಕಾಂಗ್ರೆಸ್ನಿಂದಲ್ಲ, ಬಿಜೆಪಿಯ ಕಾರ್ಯಕರ್ತರಿಂದಲೇ ಈ ಸಂಭ್ರಮಾಚರಣೆ. vijayanagara ದ ಜೋರಾಪುರ ಪೇಟೆಯಲ್ಲಿ ಸಂಭ್ರಮ ಸಡಗರ ಎಲ್ಲವೂ ಕೂಡ ಮನೆ ಮಾಡಿದೆ. yatnal ಉಚ್ಚಾಟನೆ, ಇತ್ತ ವಿರೋಧಿಗಳ ಸಂಭ್ರಮ. ಅಂದ್ರೆ ಕಾಂಗ್ರೆಸ್ನವರು ವಿರೋಧಿ ಆಗ್ಬೇಕಾಗಿತ್ತು, ಆದ್ರೆ ದುರದೃಷ್ಟವಶಾತ್ ಇಲ್ಲಿ ಬಿಜೆಪಿಯ ಪಕ್ಷದಲ್ಲೇ ಕಾರ್ಯಕರ್ತರು ವಿರೋಧಿಯಾಗಿ ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸ್ತಾ ಇದ್ದಾರೆ. ಇವ್ರು ಹೇಳ್ತಾ ಇರುವಂತದ್ದು ಅಂದು ಹುಲಿ, ಆದ್ರೆ ಇಂದು ಇಲಿಯಾಗಿದ್ದಾರೆ. ಲೇವಡಿ ಮಾಡಿ ಕಾಂಗ್ರೆಸ್ ಟ್ವೀಟ್ ಮಾಡ್ತಾ ಇದೆ, ಅದಕ್ಕೆ ಇಂಬು ತುಂಬುವಂತೆ ಬಿಜೆಪಿಯ ಕಾರ್ಯಕರ್ತರೇ ದೊಡ್ಡ ಮಟ್ಟದ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ಸಂದೇಶ ಅಂತ ನಾಗೇಂದ್ರ ಬಾಬು?
ನೋಡಿ, ಅಲ್ಲಿ yatnal ಫೇಲ್ ಆದ್ರು ವಿಜೇಂದ್ರ ಪಾಸ್ ಆದ್ರು ಅಂದೇಳಿ ಇವತ್ತು ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗ್ತಾ ಇದೆ. ಬಟ್ ಗೊತ್ತಿಲ್ಲ, ಈ ಒಂದು ಡೆವಲಪ್ಮೆಂಟ್ ಇದೆಯಲ್ಲ, ಇವತ್ತಿನ ಬಿಜೆಪಿ ಪಕ್ಷ ತೆಗೆದುಕೊಂಡಂತ ನಿರ್ಧಾರ ಯಾವಾಗ್ಲೂ ಕೂಡ ಎರಡೆರಡು ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹೌದು,
ಒಂದ್ ಕಡೆ ಪಾಸಿಟಿವ್ ಆಗಿ ಒಂದಷ್ಟು ಬೆಳವಣಿಗೆಗಳಾದ್ರೆ ನೆಗೆಟಿವ್ ಆಗು ಕೂಡ ಅಷ್ಟೇ ಒಂದಷ್ಟು ಬೆಳವಣಿಗೆ ಆಗುತ್ತೆ. ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗುತ್ತೆ, ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ,
ಇಲ್ಲೊಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಹಾಗಾದ್ರೆ ಮತ್ತೆ ವಿಜೇಂದ್ರ ರಾಜಕೀಯ ಹಾದಿಗೆ ಮುಳ್ಳಾಗಿರುವಂತಹ yatnal, ಯತ್ನಾಳ್ರನ್ನ ಪಕ್ಷದಿಂದಲೇ ಕಿಕ್ಔಟ್ ಮಾಡಿರುವಂತಹ ವರಿಷ್ಠರು, ಹಾಗಾದ್ರೆ ಈಗ ವಿಜೇಂದ್ರ ಮರು ಆಯ್ಕೆ ಸುಳಿವು ಕೊಟ್ಟಂತ ಹೈಕಮಾಂಡ್ ರಾಜ್ಯದಲ್ಲಿ ಮತ್ತೆ ಯಡಿಯೂರಪ್ಪ ನಾಯಕತ್ವಕ್ಕೆ ಮನ್ನಣೆ ಮಣೆ ಎಲ್ಲವೂ ಕೂಡ ಹಾಕಿದ ಹೈಕಮಾಂಡ್. ವಿಜೇಂದ್ರ ಯಡಿಯೂರಪ್ಪ ಭೇಟಿ ವೇಳೆ ಅಮಿತ್ ಶಾ ಅಭಯವನ್ನ ಸೂಚಿಸಿಕೊಟ್ಟಿದ್ರು. ಸುಲಭವಾಯ್ತಾ ಹಾಗಾದ್ರೆ ವಿಜೇಂದ್ರ ಅವರ ಈ ರಾಜ್ಯಾಧ್ಯಕ್ಷರ ಹಾದಿ ಅಂತ? ಶ್ರೀಪದ್ ಪಾಟೀಲ್, ಇಲ್ಲಿ ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತದ್ದು ಎಲ್ಲೊಂದ್ ಕಡೆ ರಾಜ್ಯಾಧ್ಯಕ್ಷರ ಹಾದಿ ಅಷ್ಟೊಂದು ಈಸಿ ಇಲ್ಲ. ಸೊ ಯಡಿಯೂರಪ್ಪನವರ ಮಗ ಆದಂತ ಇದೇ ಬಿ ವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರು ಆಗಿದ್ದಾರೆ. ಈಗ ಬಹಳ ಪ್ರಮುಖವಾಗಿ ಎಲ್ಲ ಒಂದ್ ಕಡೆ ಇವರಿಗೆ ಮಗ್ಗಲ ಮುಳ್ಳಾಗಿರುವಂತದ್ದು ಇವರು yatnal ಅವರು. yatnal ಅವರನ್ನ ಉಚ್ಚಾಟನೆ ಮಾಡಿರುವಂತದ್ದು ಎಲ್ಲ ಒಂದ್ ಕಡೆ ಈಗ ಸುಗಮ ಆಯ್ತಾ, ಹಾದಿ ಕ್ಲಿಯರ್ ಆಯ್ತಾ? ಹಾಗಾದ್ರೆ ರಾಜ್ಯಾಧ್ಯಕ್ಷರು ಏನ್ ಬೇಕಾದ್ರೂ ಸ್ಟೇಟ್ಮೆಂಟ್ ಮತ್ತೊಂದು ಮಗದು ಎಲ್ಲವೂ ಕೂಡ ಈಸಿ ಆಯ್ತಾ ಅಂತ?
ಅಲ್ಲ, ಈಗ ಅವರ ಸ್ಟೇಟ್ಮೆಂಟ್ಗಳಿಗೆ ಈಗ ಇನ್ನೂ ಮುಗುದಾರ ಹಾಕುವಂತ ಸಂದರ್ಭ ಇಲ್ಲ. ಯಾಕಂದ್ರೆ ಈಗ ಇನ್ನಷ್ಟು ಫ್ರೀ ಅವರು.
ಹ್ಮ್
ಈಗ ಪಕ್ಷದಿಂದ ಉಚ್ಚಾಟನೆಗೊಂಡಿರೋದ್ರಿಂದ ಇನ್ನ ಹೆಜ್ಜೆ ಹೆಜ್ಜೆಗೂ ಕೂಡ ವಿಜೇಂದ್ರ ಅವರ ವಿರುದ್ಧ ಅವರು ಸ್ಟೇಟ್ಮೆಂಟ್ ಕೊಡಬಹುದು, ಯಡಿಯೂರಪ್ಪ ಅವರ ವಿರುದ್ಧ ಕಮೆಂಟ್ ಮಾಡಬಹುದು,
ಕ್ಯಾಂಪೇನ್ ಮಾಡಬಹುದು.
ಹಾ
ಅವರೊಬ್ಬರೇ ಅಲ್ಲ, ಅವರ ಜೊತೆಯಲ್ಲಿ ರೆಬಲ್ಸ್ ಗಳು ಕೂಡ ಕೈ ಜೋಡಿಸುವಂತ ಕೆಲಸಗಳಾಗ್ಬೋದು. ಎರಡು ದಿನ ಕಾದ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಎಸ್ ಟಿ ಸೋಮ.
yatnal ಉಚ್ಚಾಟನೆ, ಇತ್ತ ವಿರೋಧಿಗಳ ಸಂಭ್ರಮವೋ ಸಂಭ್ರಮ. ಪಟಾಕಿ ಸಿಡಿಸಿ ಜೈಕಾರ ಹಾಕಿ ಸಂಭ್ರಮಿಸ್ತಾ ಇದ್ದಾರೆ ವಿರೋಧಿಗಳು. ಬಿಜೆಪಿಯ ಕಾರ್ಯಕರ್ತರಿಂದಲೇ ಸಂಭ್ರಮಾಚರಣೆ ಇದು, ವಿರೋಧ ಪಕ್ಷ ಕಾಂಗ್ರೆಸ್ನಿಂದಲ್ಲ, ಬಿಜೆಪಿಯ ಕಾರ್ಯಕರ್ತರಿಂದಲೇ ಈ ಸಂಭ್ರಮಾಚರಣೆ. vijayanagara ದ ಜೋರಾಪುರ ಪೇಟೆಯಲ್ಲಿ ಸಂಭ್ರಮ ಸಡಗರ ಎಲ್ಲವೂ ಕೂಡ ಮನೆ ಮಾಡಿದೆ. yatnal ಉಚ್ಚಾಟನೆ, ಇತ್ತ ವಿರೋಧಿಗಳ ಸಂಭ್ರಮ. ಅಂದ್ರೆ ಕಾಂಗ್ರೆಸ್ನವರು ವಿರೋಧಿ ಆಗ್ಬೇಕಾಗಿತ್ತು, ಆದ್ರೆ ದುರದೃಷ್ಟವಶಾತ್ ಇಲ್ಲಿ ಬಿಜೆಪಿಯ ಪಕ್ಷದಲ್ಲೇ ಕಾರ್ಯಕರ್ತರು ವಿರೋಧಿಯಾಗಿ ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸ್ತಾ ಇದ್ದಾರೆ. ಇವ್ರು ಹೇಳ್ತಾ ಇರುವಂತದ್ದು ಅಂದು ಹುಲಿ, ಆದ್ರೆ ಇಂದು ಇಲಿಯಾಗಿದ್ದಾರೆ.
ಲೇವಡಿ ಮಾಡಿ ಕಾಂಗ್ರೆಸ್ ಟ್ವೀಟ್ ಮಾಡ್ತಾ ಇದೆ. ಅದಕ್ಕೆ ಇಂಬು ತುಂಬುವಂತೆ ಬಿಜೆಪಿಯ ಕಾರ್ಯಕರ್ತರೇ ದೊಡ್ಡ ಮಟ್ಟದ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ಸಂದೇಶ ಅಂತ ನಾಗೇಂದ್ರ ಬಾಬು?
ನೋಡಿ, ಅಲ್ಲಿ yatnal ಫೇಲ್ ಆದ್ರು ವಿಜೇಂದ್ರ ಪಾಸ್ ಆದ್ರು ಅಂದೇಳಿ ಇವತ್ತು ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗ್ತಾ ಇದೆ. ಬಟ್ ಗೊತ್ತಿಲ್ಲ, ಈ ಒಂದು ಡೆವಲಪ್ಮೆಂಟ್ ಇದೆಯಲ್ಲ, ಇವತ್ತಿನ ಬಿಜೆಪಿ ಪಕ್ಷ ತೆಗೆದುಕೊಂಡಂತ ನಿರ್ಧಾರ ಯಾವಾಗಲೂ ಕೂಡ ಎರಡೆರಡು ಆಗ್ತಾ ಇರುತ್ತೆ.
ಹ್ಮ್ ಹೌದು,
ಒಂದ್ ಕಡೆ ಪಾಸಿಟಿವ್ ಆಗಿ ಒಂದಷ್ಟು ಬೆಳವಣಿಗೆಗಳಾದ್ರೆ ನೆಗೆಟಿವ್ ಆಗು ಕೂಡ ಅಷ್ಟೇ ಒಂದಷ್ಟು ಬೆಳವಣಿಗೆ ಆಗುತ್ತೆ. ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗುತ್ತೆ, ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ,
ಇಲ್ಲೊಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಹಾಗಾದ್ರೆ ಮತ್ತೆ ವಿಜೇಂದ್ರ ರಾಜಕೀಯ ಹಾದಿಗೆ ಮುಳ್ಳಾಗಿರುವಂತಹ yatnal, ಯತ್ನಾಳ್ರನ್ನ ಪಕ್ಷದಿಂದಲೇ ಕಿಕ್ಔಟ್ ಮಾಡಿರುವಂತಹ ವರಿಷ್ಠರು, ಹಾಗಾದ್ರೆ ಈಗ ವಿಜೇಂದ್ರ ಮರು ಆಯ್ಕೆ ಸುಳಿವು ಕೊಟ್ಟಂತ ಹೈಕಮಾಂಡ್ ರಾಜ್ಯದಲ್ಲಿ ಮತ್ತೆ ಯಡಿಯೂರಪ್ಪ ನಾಯಕತ್ವಕ್ಕೆ ಮನ್ನಣೆ ಮಣೆ ಎಲ್ಲವೂ ಕೂಡ ಹಾಕಿದ ಹೈಕಮಾಂಡ್. ವಿಜೇಂದ್ರ ಯಡಿಯೂರಪ್ಪ ಭೇಟಿ ವೇಳೆ ಅಮಿತ್ ಶಾ ಅಭಯವನ್ನ ಸೂಚಿಸಿಕೊಟ್ಟಿದ್ರು. ಸುಲಭವಾಯ್ತಾ ಹಾಗಾದ್ರೆ ವಿಜೇಂದ್ರ ಅವರ ಈ ರಾಜ್ಯಾಧ್ಯಕ್ಷರ ಹಾದಿ ಅಂತ? ಶ್ರೀಪದ್ ಪಾಟೀಲ್, ಇಲ್ಲಿ ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತದ್ದು, ಎಲ್ಲೊಂದ್ ಕಡೆ ರಾಜ್ಯಾಧ್ಯಕ್ಷರ ಹಾದಿ ಅಷ್ಟೊಂದು ಈಸಿ ಇಲ್ಲ. ಸೊ ಯಡಿಯೂರಪ್ಪನವರ ಮಗ ಆದಂತ ಇದೇ ಬಿ ವೈ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು ಆಗಿದ್ದಾರೆ. ಈಗ ಬಹಳ ಪ್ರಮುಖವಾಗಿ ಎಲ್ಲ ಒಂದ್ ಕಡೆ ಇವರಿಗೆ ಮಗ್ಗಲ ಮುಳ್ಳಾಗಿರುವಂತದ್ದು ಇವರು yatnal ಅವರು. yatnal ಅವರನ್ನ ಉಚ್ಚಾಟನೆ ಮಾಡಿರುವಂತದ್ದು ಎಲ್ಲ ಒಂದ್ ಕಡೆ ಈಗ ಸುಗಮ ಆಯ್ತಾ ಹಾದಿ, ಕ್ಲಿಯರ್ ಆಯ್ತಾ? ಹಾಗಾದ್ರೆ ರಾಜ್ಯಾಧ್ಯಕ್ಷರು ಏನ್ ಬೇಕಾದ್ರೂ ಸ್ಟೇಟ್ಮೆಂಟ್ ಮತ್ತೊಂದು ಮಗದು ಎಲ್ಲವೂ ಕೂಡ ಈಸಿ ಆಯ್ತಾ ಅಂತ?
ಅಲ್ಲ, ಈಗ ಅವರ ಸ್ಟೇಟ್ಮೆಂಟ್ಗಳಿಗೆ ಈಗ ಇನ್ನೂ ಮುಗುದಾರ ಹಾಕುವಂತ ಸಂದರ್ಭ ಇಲ್ಲ. ಯಾಕಂದ್ರೆ ಈಗ ಇನ್ನಷ್ಟು ಫ್ರೀ ಅವರು. ಈಗ ಪಕ್ಷದಿಂದ ಉಚ್ಚಾಟನೆಗೊಂಡಿರೋದ್ರಿಂದ ಇನ್ನ ಹೆಜ್ಜೆ ಹೆಜ್ಜೆಗೂ ಕೂಡ ವಿಜೇಂದ್ರ ಅವರ ವಿರುದ್ಧ ಅವರು ಸ್ಟೇಟ್ಮೆಂಟ್ ಕೊಡಬಹುದು, ಯಡಿಯೂರಪ್ಪ ಅವರ ವಿರುದ್ಧ ಕಮೆಂಟ್ ಮಾಡಬಹುದು.
ಕ್ಯಾಂಪೇನ್ ಮಾಡಬಹುದು.
ಹಾ.
ಅವರೊಬ್ಬರೇ ಅಲ್ಲ, ಅವರ ಜೊತೆಯಲ್ಲಿ ರೆಬಲ್ಸ್ ಗಳು ಕೂಡ ಕೈ ಜೋಡಿಸುವಂತ ಕೆಲಸಗಳಾಗ್ಬೋದು. ಎರಡು ದಿನ ಕಾದ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಎಸ್ ಟಿ ಸೋಮ.